ನಿನ್ನ ಜೀವನದಲ್ಲಿ ಏನು ನಡೀತಾ ಇದೆ ಅದು ಆಕಸ್ಮಿಕವಲ್ಲ, ಭಗವಂತನ ಇಚ್ಛೆ. ಮಹೇಶ್ ಶೆಟ್ಟಿ ತಿಮರೋಡಿಯ ನೈಜ ಹೋರಾಟಕ್ಕೆ ದೈವದ ಕಳದಲ್ಲಿ ದೈವ ನುಡಿ. ತಿಮರೋಡಿಯ 13 ವರ್ಷದ ನ್ಯಾಯದ ಹೋರಾಟ ಅದು ಅಪ್ಪಟ 916 ಗೋಲ್ಡ್ ಇದ್ದಷ್ಟೇ ಪರಿಶುದ್ಧ. ಧರ್ಮಸ್ಥಳ ಪ್ರಕರಣವನ್ನು ಎಸ್ಐಟಿ ಕೈಗೆತ್ತಿ ಇನ್ವೆಸ್ಟಿಗೇಷನ್ ನಡೆಸ್ತಾ ಇರಬೇಕಾದ್ರೆ ಸೌಜನ್ಯಾಳ ಮಾವ ವಿಠಲ್ ಗೌಡರ ಜೊತೆ ನಡೆಸಿದ ಹುಡುಕಾಟದಲ್ಲಿ ಎಸ್ಐಟಿ ಕೆಲವೊಂದು ಮಾನವ ಅಸ್ಥಿಪಂಜರಗಳನ್ನು ಲಭ್ಯವಾಗಿರುವಂತಹ ಮಾಹಿತಿಯು ಲಭಿಸ್ತಾ ಇದ್ದಂತೆ ಧರ್ಮಸ್ಥಳ ಗ್ರಾಮಸ್ಥರ ಹೆಸರಿನಲ್ಲಿ ಕೆಲವೊಂದು ಬಾಡಿಗೆ ಗೂಂಡಾಗಳ ಗುಂಪು ಪ್ರಸಾರವನ್ನು ತಡೆಯಲು ಯೂಟ್ಯೂಬರ್ ಅಜಯ್ ಅಂಚನ್ನ ಮೇಲೆ ಪುನಃ ಎರಗಲೆತ್ನಿಸಿದ್ದಾರೆ. ಪೊಲೀಸ್ ಟೀಮ್ ಕೂಡಲೇ ಅವರನ್ನು ತಡೆಯುವ ಪ್ರಯತ್ನದಲ್ಲಿ ತೊಡಗಿತ್ತು. ಎಸ್ಐಟಿ ತನಿಖೆ ವೇಳೆ ಹುಡುಕಾಟ ನಡೆಸ್ತಾ ಇರುವಾಗ ಯಾರಿಗಿಷ್ಟೊಂದು ಭಯ? ಈ ಬಾಡಿಗೆ ಗೂಂಡಾಗಳು ಎಲ್ಲಿಂದ ಎಂಟ್ರಿ ಕೊಡ್ತಾವೆ? ಇವರಿಗೂ ಈ ಅತ್ಯಾಚಾರ ಗುಂಪುಗಳಿಗೂ ಏನು ನಂಟು? ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳು ಇವರನ್ನು ಎಡೆಮುರಿ ಕಟ್ಟಿ ಬಾಯಿ ಬಿಡಿಸಿದರೆ ಎಲ್ಲ ಸತ್ಯ ತನ್ನಿಂದ ತಾನೇ ಹೊರಬರುತ್ತೆ. ಯೂಟ್ಯೂಬರಿಗೆ ಒಂದು ವೇಳೆ ಪೊಲೀಸರೇ ರಕ್ಷಣೆ ಕೊಡದಿದ್ದ ಪಕ್ಷದಲ್ಲಿ ನಾವೇ ರಕ್ಷಣೆ ಕೊಡಬೇಕಾದೀತು ಎಂದು ಅಜಯ್ ಅಂಚಿನ್ ಪರವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಆಕ್ರೋಶಗೊಂಡು ಕಿಡಿಕಾರಿದ್ದಾರೆ. ಏನ್ ನಡೀತಾ ಇದೆ ಇಲ್ಲಿ ಬಂಧುಗಳೇ? ಎಸ್ಐಟಿ ಮಹಜರ್ ವೇಳೆ 5 ಮೂಳೆ ಅವಶೇಷಗಳು, ಕಪ್ಪು ಮಾಂತ್ರಿಕ ವಸ್ತುಗಳು ಪತ್ತೆಯಾಗಿರುವುದು ಬಹಳ ಅನುಮಾನಕ್ಕೆ, ಆತಂಕಕ್ಕೆ ಎಡೆ ಮಾಡಿಕೊಟ್ಟಿದೆ. ಬಂಗ್ಲೆಗುಡ್ಡೆಯಲ್ಲಿ ಭಾರಿ ಅಚ್ಚರಿ ಮೂಡಿಸಿದ ಹೊಸ ಬೆಳವಣಿಗೆ. ವಿಠಲ್ ಗೌಡನೊಂದಿಗೆ ನಡೆಸಿದ ಮಹಜರು ಸಂದರ್ಭದಲ್ಲಿ ವಿಶೇಷ ತನಿಖಾ ತಂಡ ಎಸ್ಐಟಿ ಇನ್ನು 5 ಮೂಳೆ ಅವಶೇಷಗಳನ್ನು ಪತ್ತೆ ಹಚ್ಚಿದೆ. ಇದಕ್ಕೂ ಮೊದಲು ಸೆಪ್ಟೆಂಬರ್ 6ರಂದು ನಡೆದಂತಹ ಮಹಜರ್ನಲ್ಲಿ 2 ಮೂಳೆ ಅವಶೇಷಗಳು ಪತ್ತೆಯಾಗಿವೆ. ಕಪ್ಪು ಮಾಂತ್ರಿಕ ಚಟುವಟಿಕೆ ಶಂಕೆ ಮೂಳೆ ಅವಶೇಷಗಳ ಜೊತೆ ಮಣ್ಣಿನ ಮಡಿಕೆಗಳು, ಬಟ್ಟೆಗಳು ಮತ್ತು ಕಪ್ಪು ಮಾಂತ್ರಿಕ ಕ್ರಿಯೆಗಳಲ್ಲಿ ಬಳಸಿರುವ ಸಾಧ್ಯತೆ ಇರುವ ವಸ್ತುಗಳು ಪತ್ತೆಯಾಗಿವೆ. ಪತ್ತೆಯಾದ ಮೂಳೆಗಳಲ್ಲಿ ಒಂದು ಅಳತೆ ಪ್ರಕಾರ ಮಗುವಿನ ಅವಶೇಷವೆಂಬ ಶಂಕೆ ವ್ಯಕ್ತವಾಗ್ತಾ ಇದೆ. ವಿಠಲ್ ಗೌಡರ ವಿಚಾರಣೆಯಲ್ಲಿ ಎಸ್ಐಟಿ ಪೂರ್ಣಗೊಳ್ತಾ ಇದ್ದು ಅವರ ಬಂಧನವಾಗಿಲ್ಲ, ಇದು ಸುಳ್ಳು ಸುದ್ದಿ ಎಂಬುದಾಗಿ ತಿಳಿದು ಬಂದಿದೆ. ಮಗುವಿನ ಮೂಳೆ ಹಾಗೂ ಕಪ್ಪು ಮಾಂತ್ರಿಕ ಬಳಕೆ ದೃಢವಾದರೆ ತನಿಖೆಯನ್ನು ವಿಸ್ತರಿಸಲು ಎಸ್ಐಟಿಗೆ ಹೆಚ್ಚುವರಿ ಅಧಿಕಾರಿಗಳನ್ನು ಪೊಲೀಸ್ ಮಹಾನಿರ್ದೇಶಕರಿಂದ ಪಡೆಯಬೇಕಾಗುತ್ತೆ ಎಂಬುದು ನಿಖರ ಮಾಹಿತಿ. BLR.com ಎಲ್ಲ ಸತ್ಯವನ್ನು ಕೂಡ ಹೊರಹಾಕ್ತಾ ಇದೆ. ಹಾಗಾದ್ರೆ ನಿಜವಾಗಿ ಬಂಗ್ಲಗುಡ್ಡೆಯಲ್ಲಿ ನಡೆಯುತ್ತಿದ್ದದ್ದು ಏನು? ಅಲ್ಲಿ ಯಾಕೆ ಅಸ್ಥಿಗಳು ಲಭ್ಯವಾಗ್ತಾ ಇದೆ? ವಾಮಾಚಾರ ಪ್ರಯೋಗಗಳು ಕೂಡ ಇಲ್ಲಿ ನಡೆಸಿರುವ ಸಾಧ್ಯತೆಗಳು ಇವೆಯಾ? ಸಿಕ್ಕಿರುವಂತಹ ಮೂಳೆಗಳು ಹಾಗಾದ್ರೆ ಯಾರ್ದು? ಎಲ್ಲ ತರ್ಕಕ್ಕೂ ನಿಲುಕದಂತಹ ಸತ್ಯಗಳು ಹೊರಬರಬೇಕಾಗಿದೆ.
ಒಂದು ಮಾತು, ಅವರ ಮನೆಗೆ ಎಷ್ಟು ಬಂದಿದೆ ಈಗ? ಈಗ ಒಂದು ನ್ಯೂಸ್ ಅಲ್ಲಿ ಆದ್ರೆ ಬೇರೆ 10 ಬುರುಡೆ, 12 ಬುರುಡೆ ಬಂದಿದೆ. ಅವನಲ್ಲಿ 9 ಬುರುಡೆ ಯಾವಾಗ ಬಂದಿದೆ? ನಾನು ಹಾ? ಇದ್ದಾನೆ ಅವನು. ಹಾ, ಒಂದು ನ್ಯೂಸ್ ಅಲ್ಲಿ ಆದ್ರೂ ಬರ್ಲಿ ನೋಡು ಸರ್. ಯಾರ ನ್ಯೂಸ್ ಅಲ್ಲಿ ಸಹ ಬರ್ಲಿಲ್ಲ. ಆಯ್ತು. ಅಲ್ಲ, ಅಲ್ಲ ಸರ್, ಹಾಗೆಲ್ಲ.
ಎಂಗ್ಲೇನ್ ಉಂಟ ಬೇರೆ ಎಂಗ್ಲೇನ್ ಉಂಟ ಬೇರೆ ಆಯ್ತು. 58 ತಿಕ್ಕದ ಬನ್ನಿ, ಹಾಗೆ ಏರು ಬನ್ನಿ, 58 ತಿಕ್ಕದ ಏರು ಬನ್ನಿ.
ಈಗ ನಿಮ್ಮ ಯಾವುದೇ ನ್ಯೂಸ್ ಅಲ್ಲಿ ಆದ್ರೂ ಬರ್ಲಿ ನೋಡು ಸರ್. ಅಷ್ಟು ಸಿಕ್ಕಿದೆ, ಇಷ್ಟು ಸಿಕ್ಕಿದೆ ಅಂತ.
ಮಾತಾಡ್ಲಿ ಅವ್ರು.
ಒಂದು ನ್ಯೂಸ್ ಯಾರ ನ್ಯೂಸ್ ಅಲ್ಲಿ ಬರುತ್ತೆ, ಅವನ ನ್ಯೂಸ್ ಅಲ್ಲಿ ಹೇಗೆ ಬರ್ತದೆ ಅವನಿಗೆ? ಅವನಿಗೆ ಯಾರು ಕೊಡುದೇ, ಇನ್ಫಾರ್ಮೇಶನ್ ಕೊಡುದೇ ಯಾರು? ಹಾಗಾದ್ರೆ ಯಾರು ಕೊಡುದೇ ಯಾರು ಅವನಿಗೆ? ಯಾರ ನ್ಯೂಸ್ ಅಲ್ಲಿ ಬರುತ್ತೆ ಸರ್? ಅಲ್ಲ, ಅವನಿಗೆ ಕೊಡುವಾಗೆಲ್ಲ ಕೊಡುದಷ್ಟೇ. ಉತ್ತರ ಹೇಗೆ ಕೊಡ್ಬೇಕು, ಅವನು ಹೇಗೆ ಪ್ರಶ್ನೆ ಹಾಕಿದ್ದಾನೆ, ಅವನಿಗೆ ಹಾಗೆ ಉತ್ತರ ಕೊಡುವುದಷ್ಟೇ.
ನುಗ್ಗಬೇಡಿಯಪ್ಪ.
ನಮ್ಮ ತಪ್ಪದೇ ಇದೆ.
ನಮ್ಮ ಊರು, ನಮ್ಮ ಕ್ಷೇತ್ರ, ಅವನು ಯಾವ ಮಾತಾಡ್ಬೇಕು ಅವನು? ಇದ್ದದನ್ನ ಹಾಕ್ಲಿ, ವಿಷಯ ಇದ್ರೆ ಹಾಕ್ಲಿ, ಸತ್ಯ ಇದ್ರೆ ಹಾಕ್ಲಿ.
ಈಗ ನೀವು ಇಷ್ಟೆಲ್ಲ ನ್ಯೂಸ್ ಮಾತಾಡಿ, ಈಗ ನಿಮ್ಮ ಹತ್ರ ಯಾರಾದ್ರೂ ಆದ್ರೂ ನಾವು ಮಾತಾಡಿದ್ದೇವೆ, ಒಂದು ವಿಷಯ ಆದ್ರೂ ನಾವು ಮಾತಾಡಿದ್ದೇವೆ? ಇಲ್ಲ ಅಲ್ಲ.
58 ಸಿಕ್ಕಿದ್ದಾರೆ ಯಾರು? 58
ಯಾರು ಅವನಿಗೆ ಮಾಹಿತಿ ಯಾರು ಇದ್ದಾನೆ ಅವನು? ಹಾ, ಅವನಿಗೆ ಸರ್, ಈಗ ನಿಮ್ಮ ಹತ್ರ ಎಲ್ಲ ಯಾರ ಹತ್ರ ಆದ್ರೂ ಕ್ವಶನ್ ಮಾಡಿದ್ದೇವೆ ನಾವು, ಅಷ್ಟು ಸಿಗ್ತಾ ಉಂಟು, ಇಷ್ಟು ಸಿಗ್ತಾ ಉಂಟು ಅಂತ? ಇಲ್ಲ ಅಲ್ಲ. ಕ್ವಶನ್ ಮಾಡುದು ಅವನ ಒಬ್ಬನ ಹತ್ರ ಮಾತ್ರ ಕ್ವಶನ್ ಮಾಡುದು. ನೋಡ, ಅವನು ಹಾಕಿದಾನಲ್ಲ ಅವನು, ಅವನು ಬರ್ಲಿ ಅವನು ಎದುರಿಗೆ.
ಅವನ ಪುನಃ ಫೋನ್
ನೋಡಲ್ಲಿ ಅವನು ಅವನಿಗೆ ಫೋನ್ ಮಾಡಿದವನು.
ಸತ್ಯ ಮಾಡದು ಮಾರ್ರೆ, ಏರಿಗೆ
ಅದು ಬಾಡಿ ಇದೆ, ಇದೆ ಮುಕ್ಳು ಪೂರ ಮುಕ್ಳು ಪೂರ ಪಾಡ್ತಾರೆ ಯಾರಣ್ಣ? ಅದು ಮುಕ್ಳು ಪೂರ ಒರಿಯಾಣರ ಪಾಡ್ತಾರೆ. ಆತ ಸಿಕ್ಕದ ನೀ ಸಿಕ್ಕದ ಮುಕ್ಳು ದಾಯ್ತ ಮೂಲ ಮಾಹಿತಿ ಇನ್ನು ಕರೆಕ್ಟ್.
ನಾವು ಕೇಳಿದ್ರೆ SIT ಅವನಿಗೆ ಯಾರು ಮಾಹಿತಿ ಕೊಟ್ಟದ್ದು?
ಯಾರು ಮಾಹಿತಿ ಕೊಡ್ತಾರೆ? ಅಷ್ಟೇ.
ಮಾಹಿತಿ ಕೊಟ್ಟದ್ದು ಯಾರು? SIT ಅವನಿಗೆ 58 ಹಣ ಸಿಕ್ಕಿದೆ ಅಂತ ಹೇಳಿ ಸ್ಟೇಟಸ್ ಹಾಕಿದೆ, ಯಾರು ಮಾಹಿತಿ ಕೊಟ್ಟದ್ದು? ಅದ್ರ ಬಗ್ಗೆ ಯಾರು ಸಹ ಕಂಪ್ಲೇಂಟ್ ತಗೊಳ್ತಿಲ್ಲ ಅಲ್ಲ. ಕಂಪ್ಲೇಂಟ್ ಮಾಡ್ಬೇಕಲ್ಲ ಅವನ ಮೇಲೆ.
ಈಗ ನೀವು ಯಾರಾದ್ರೂ ಒಬ್ರು- ಈಗ ನೀವು ಅಲ್ಲ, ಇಷ್ಟು ಜನ ಇದ್ದೀರಲ್ಲ, ಯಾರಾದ್ರೂ ಒಬ್ರು ಕೇಳಿದ್ದೀರಾ ನೀವು ಅಷ್ಟು ಸಿಕ್ಕಿದೆ, ಎಷ್ಟು ಸಿಕ್ಕಿದೆ ಅಂತ?
ಮಾಹಿತಿ ಕೊಡ್ತಿರೋ ಆಫೀಸರ್ ಯಾರು?
ಯಾರು ಸಹ ಇಲ್ಲ ಅಲ್ಲ. ಅವನೊಬ್ಬನೇ ಹೇಗೆ ಕೇಳ್ತಾನೆ? ಅವರೊಟ್ಟಿಗೆ ಅಲ್ಲಿ ಒಕ್ಕುವ ಮಣ್ಣು ಒಕ್ಕುವಾಗ.
ಅವನಿಗೆ ಈಗ ಯಾರು 9, 10 ಕೊಡ್ತಿದ್ದಾನೆ, ಅವನು ಲೆಕ್ಕ ಕೊಡ್ಬೇಕೀಗ, ಯಾರು ಕೊಡ್ತಾ ಇದ್ದಾರೆ ಅವನಿಗೆ ಅಂತ.
ಅವರು ಮಾಡಿದ ನ್ಯೂಸಿಗೆ ಅವ್ರ ಹತ್ರ ಕ್ಲಾರಿಟಿ ಉಂಟಾ ಅಂತ ಅಷ್ಟೇ.
ಕ್ಲಾರಿಟಿ ಸಿಗ್ಲಿ ಅವನಿಗೆ. ನಾವು ಕ್ಲಾರಿಟಿ ಸಿಕ್ಕಿದ ಈಗ ಹೋಗ್ತೇವೆ
ಯಾಕೆಂತ ಹೇಳಿದ್ರೆ ಊರವ್ರು ಸಹ ಏನು ಸುಮ್ಮನೆ ಬಂದು ಇದು ಮಾಡುದಲ್ಲ. ಅವರು ಅವ ಮಾಡಿದ ನ್ಯೂಸಿಗೆ ಅವನ ಹತ್ರ ಕ್ಲಾರಿಟಿ ಇದೆಯಾ ಅಂತ ಇರುವುದಷ್ಟೇ. ಅವ ಸಹ ನ್ಯೂಸ್ ರಿಪೋರ್ಟರ್ಸ್ ಅಲ್ಲ, ಅದು ವಿಷಯ ಬೇರೆ. ಊರಿನ ಬಗ್ಗೆ ಬಾಯಿಗೆ ಬಂದದನ್ನು ಹಾಕಿದ್ರೆ ಯಾರು ಸುಮ್ಮನೆ ಬಿಡುವುದು?
ನಾವು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದವರು, ನಾವು ಎಲ್ಲೆಲ್ಲಿಂದ ಬಂದವರು ಅವನು.
ಮಾಡಬೇಡಿ, ನಿಮಗೆ ಮೊದಲು ಕಳಿಸ್ತೀನಿ. ನೀವು ಮೊದಲು ಹೋಗಿ, ನೀವು ಮೊದಲು ಹೋಗಿ.
ಸರ್, ಹಾಗಾದ್ರೆ ಅವ ಮಾಡಿದ್ದು ಸರಿಯಾ? ಪ್ರತಿ ಸಲ ನಾವು ಹೋಗಿದ್ದೇವೆ ಸರ್. ಪ್ರತಿ ಸಲ ನಾವು ಹೋಗಿದ್ದೇವೆ.
ಮೊನ್ನೆ ಬಂದಾಗ ನೀವು ಅವರನ್ನು ಕಳಿಸಿ.
ಯಾವಾಗ ಹೋಗ್ಲಿಲ್ಲ? ಯಾವಾಗ ಹೋಗ್ಲಿಲ್ಲ?
ಮಾಡ್ತಿಲ್ಲ ಸರ್.
ನನ್ನ ಮುಂದೆ ಬಂದು ಮಾತಾಡಬೇಡಿ, ಆ ಕಡೆ ಹೋಗಿ ನಿಂತ್ಕೊಳ್ಳಿ.
ಮತ್ತೆ ಯಾರ ಹತ್ರ ಮಾತಾಡ್ಬೇಕು? ಮತ್ತೆ ಯಾರ ಹತ್ರ ಮಾತಾಡ್ಬೇಕು?
ಸರಿ, ಏ, ಹೋಗಿ.
ಯಾರ ಹತ್ರ ಮಾತಾಡ್ಬೇಕು?
ಹೋಗ್ ಮಾರ್ರೆ ಆ ಕಡೆ. ಹಾಗೆ ಮಾತಾಡು, ಹೇಳು.
ಹಾಗೆ ಮಾತಾಡ್ಬೇಡಿ. ನಾವು ಮರ್ಯಾದೆ ಕೊಟ್ಟು
ನಾವು ಕೇಳಿದ್ದು
ಬಾಯಿಗೆ ಬಂದಾಗೆಲ್ಲ ಮಾತಾಡಬಾರ್ದು.
ದಾರಿ ಬಿಡಿ, ದಾರಿ ಬಿಡಿ.
ಸರ್, ಈಗ ವಿಷಯ ಮಾಡ್ಲಿಕ್ಕೆ ಬಂದವನು ಅವನಲ್ವಾ?
ಕೊಡೋಕೆ ಬಂದ್ರೆ ನಾನ್ ಮಾಡೋಕ್ಕಾಗುತ್ತೆ? ಸರಿ.
ಅಲ್ಲಲ್ಲ, ವಿಷಯ.